ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪಾಸ್ವಿತಾನರಾಗಬೇಕಾದರೆ, ಗೌರವಯುತವಾದ ತೇರ್ಗಡೆ ಹೊಂದಬೇಕಾದರೆ ಬುದ್ಧಿಯೋಗ ಕಿಂಚಿತ್ತು ಎಲ್ಲಿಯೂ ಅಲೆದಾಡಬಾರದು. ಒಬ್ಬ ತಂದೆಯ ನೆನಪಿರಬೇಕು. ದೇಹವನ್ನು ನೆನಪು ಮಾಡುವವರು ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಪ್ರಶ್ನೆ: ಎಲ್ಲದಕ್ಕಿಂತ ಶ್ರೇಷ್ಠ ಗುರಿ ಯಾವುದಾಗಿದೆ? ಉತ್ತರ: ಆತ್ಮ ಬದುಕಿದ್ದಂತೆಯೇ ಸತ್ತು ಒಬ್ಬ ತಂದೆಗೆ ಮಗುವಾಗುವುದು. ಬೇರೆ ಯಾರ ನೆನಪು ಬರಬಾರದು. ದೇಹಾಭಿಮಾನ ಬಿಲ್ಕುಲ್ ಬಿಟ್ಟು ಹೋಗಬೇಕು. ಇದಾಗಿದೆ ಶ್ರೇಷ್ಠ ಗುರಿ. ನಿರಂತರ ದೇಹಿ ಅಭಿಮಾನಿ ಅವಸ್ಥೆ ತಯಾರಾಗಬೇಕು. ಇದಾಗಿದೆ ಬಹಳ ದೊಡ್ಡ ಗುರಿ. ಇದರಿಂದ ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದಾಗಿದೆ. ಗೀತೆ: ತಾವು ಪ್ರೀತಿಯ ಸಾಗರರಾಗಿದ್ದೀರಾ, ಒಂದು ಹನಿಯ ಬಾಯಾರಿಕೆಯಲ್ಲಿ ನಾವು ಇದ್ದೇವೆ. ಓಂ ಶಾಂತಿ. ಈಗ ಈ ಹಾಡು ಸಹ ರಾಂಗ್ ಆಗಿದೆ. ಪ್ರೀತಿಗೆ ಬದಲಿರಬೇಕು ಜ್ಞಾನ ಸಾಗರ ಎಂದು. ಪ್ರೀತಿಯ ಯಾವುದೇ ಲೋಟ ಇರುವಂಥದ್ದಿಲ್ಲ. ಲೋಟ ಗಂಗಾ ಜಲ ಇರುತ್ತೆ ಅಲ್ವಾ? ಇವ್ ಅದೆಲ್ಲ ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ನೀವು ಪ್ರೀತಿಯ ಸಾಗರರು, ನಾವು ಒಂದು ಹನಿಯ ಬಾಯಾರಿಕೆಯಲ್ಲಿದ್ದೀವಿ, ಇದೆಲ್ಲ ಭಕ್ತಿ ಮಾರ್ಗದ ಮಹಿಮೆ. ಇದು ಸಹ ರಾಂಗ್ ಆಗಿದೆ. ಮತ್ತೆ ಅದಾಗಿದೆ ರೈಟ್. ಹ್ಮ್ ಜ್ಞಾನ ಸಾಗರ ಅಂತ ಹೇಳೋದು ರೈಟು. ತಂದೆ ಮೊಟ್ಟ ಮೊದಲು ಜ್ಞಾನ ಸಾಗರ ಆಗಿದ್ದಾರೆ. ಮಕ್ಕಳಲ್ಲಿ ಸ್ವಲ್ಪ ಜ್ಞಾನವಿತ್ತೆಂದರೂ ಬಹಳ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಈ ಸಮಯದಲ್ಲಿ ನಾವು ಚೈತನ್ಯ ದೆಲ್ವಾಡ ಮಂದಿರದಲ್ಲಿ ಕುಳಿತಿದ್ದೇವೆ. ಚೈತನ್ಯ ದೆಲ್ವಾಡ ಮಂದಿರದಂತಿದ್ದೇವೆ. ಅದಾಗಿದೆ ಜಡ ದೆಲ್ವಾಡ ಮಂದಿರ, ಇದಾಗಿದೆ ಚೈತನ್ಯ ದೆಲ್ವಾಡ ಮಂದಿರ. ಇದು ಸಹ ವಂಡರ್ ಅಲ್ವಾ? ಇಲ್ಲಿ ಜಡ ಸ್ಮಾರಕ ಇದೆ, ಮತ್ತೆ ತಾವು ಚೈತನ್ಯದಲ್ಲಿ ಇಲ್ಲಿ ಕುಳಿತಿದ್ದೀರಾ. ಆದರೆ ಮನುಷ್ಯರು ಏನನ್ನು ತಿಳಿದುಕೊಂಡಿಲ್ಲ. ಮುಂದೆ ಹೋಗುತ್ತಾ ತಿಳಿದುಕೊಳ್ಳುತ್ತಾರೆ. ಗಾಡ್ ಫಾದರ್ಲಿ ಯೂನಿವರ್ಸಿಟಿ ಇದಾಗಿದೆ, ಇಲ್ಲಿ ಭಗವಂತ ಓದಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಇದಕ್ಕಿಂತ ದೊಡ್ಡ ವಿಶ್ವವಿದ್ಯಾಲಯ ಮತ್ಯಾವುದೂ ಇರಲು ಸಾಧ್ಯವಿಲ್ಲ. ಮತ್ತೆ ಇದನ್ನು ಸಹ ತಿಳಿದುಕೊಳ್ಳುತ್ತಾರೆ. ಅವಶ್ಯವಾಗಿ ಚೈತನ್ಯ ದೆಲ್ವಾಡ ಮಂದಿರ ಇದಾಗಿದೆ. ದೆಲ್ವಾಡ ಮಂದಿರ ನಿಮ್ಮದು ಆಕ್ಯುರೇಟ್ ಸ್ಮಾರಕವಾಗಿದೆ.
ಮೇಲೆ ಛತ್ತಲ್ಲಿ ಸೂರ್ಯವಂಶಿ ಚಂದ್ರವಂಶದವರನ್ನ ತೋರಿಸಲಾಗಿದೆ. ಕೆಳಗೆ ಆದಿದೇವ, ಆದಿದೇವಿ ಮತ್ತು ತಾವು ಮಕ್ಕಳು ಕುಳಿತಿದ್ದೀರಾ. ಇವರ ಹೆಸರಾಗಿದೆ ಬ್ರಹ್ಮ ಮತ್ತೆ ಸರಸ್ವತಿ ಬ್ರಹ್ಮರವರ ಪುತ್ರಿ. ಪ್ರಜಾಪಿತ ಬ್ರಹ್ಮರವರಿದ್ದಾರೆ ಅಂದಾಗ ಅವಶ್ಯವಾಗಿ ಗೋಪ ಗೋಪಿಕೆಯರು ಇರಬೇಕು ಅಲ್ವಾ? ಅದಾಗಿದೆ ಜಡ ಚಿತ್ರ. ಏನೆಲ್ಲ ಕಳೆದು ಹೋಗಿದೆ ಅದರ ಮೇಲೆ ಚಿತ್ರಗಳು ತಯಾರಾಗಿದೆ. ಕೆಲವರು ಶರೀರ ಬಿಟ್ಟಾಗ ತಕ್ಷಣ ಅವರ ಚಿತ್ರ ತಯಾರು ಮಾಡ್ತಾರೆ. ಅವರ ಪೊಸಿಷನ್ನು, ಬಯೋಗ್ರಫಿಯ ಬಗ್ಗೆ ಗೊತ್ತಿರೋದಿಲ್ಲ, ಆಕ್ಯುಪೇಷನ್ ಬಗ್ಗೆ ಬರೆಯುವುದಿಲ್ಲ. ಆ ಚಿತ್ರ ಇನ್ನೇನು ಕೆಲ್ಸಕ್ಕೆ ಬರುತ್ತೆ ಹೇಳಿ? ಯಾವುದು ಕೆಲ್ಸಕ್ಕೂ ಇರೋದಿಲ್ಲ. ಗೊತ್ತಾಗತ್ತೆ ಇಂತಹವರು ಇಂತಹ ಕರ್ತವ್ಯ ಏನ್ ಮಾಡಿ ಹೋಗಿದ್ದಾರೆ ಎಂದು. ಈಗ ಇದು ದೇವತೆಗಳ ಮಂದಿರಗಳೇನೆಲ್ಲ ಇದೆ, ಅವರ ಕರ್ತವ್ಯ, ಅವರ ಬಯೋಗ್ರಫಿಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬರೀ ಮಂದಿರಗಳನ್ನ ಮಾಡಿದ್ದಾರೆ, ಮೂರ್ತಿಗಳನ್ನ ಮಾಡಿಟ್ಟು ಪೂಜೆ ಮಾಡ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವ ಶಿವ ತಂದೆಯನ್ನೂ ಸಹ ಯಾರು ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ತಾವು ಮಕ್ಕಳು ಎಲ್ಲರ ಬಯೋಗ್ರಫಿಯನ್ನು ತಿಳಿದುಕೊಂಡಿದ್ದೀರಾ. ಮುಖ್ಯವಾಗಿ ಯಾರೆಲ್ಲ ಇದ್ದು ಹೋಗಿದ್ದಾರೆ, ಅವರಿಗೆ ಏನ್ ಪೂಜೆ ಮಾಡ್ಲಾಗ್ತಾ ಇತ್ತು, ಅವ್ರು ಯಾರು? ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರಂತೂ ಭಗವಂತ. ಶಿವರಾತ್ರಿಯನ್ನು ಆಚರಿಸುತ್ತಾರೆ, ಆದರೆ ಅವಶ್ಯವಾಗಿ ಅವರ ಅವತರಣೆಯಾಗಿರತ್ತೆ. ಆದ್ರೆ ಅವ್ರು ಯಾವಾಗ ಬಂದ್ರು, ಅವ್ರು ಏನ್ ಮಾಡಿದ್ರು ಅದು ಯಾರಿಗೂ ಗೊತ್ತಿಲ್ಲ. ಶಿವನ ಜೊತೆಯಲ್ಲಿ ಬ್ರಹ್ಮ ಇದ್ದಾರೆ. ಆದಿದೇವ ಮತ್ತು ಆದಿದೇವಿ ಯಾರಾಗಿದ್ದಾರೆ? ಅವರಿಗಷ್ಟೆಲ್ಲ ಭುಜಗಳನ್ನು ಯಾಕೆ ಕೊಟ್ಟಿದ್ದಾರೆ? ಏಕೆಂದರೆ ವೃದ್ಧಿಯಂತೂ ಆಗ್ಬೇಕಲ್ವಾ? ಪ್ರಜಾಪಿತ ಬ್ರಹ್ಮರವರಿಂದ ಎಷ್ಟೆಲ್ಲ ವೃದ್ಧಿಯಾಗಿದೆ. ಬ್ರಹ್ಮರವರಿಗಾಗಿ ಹೇಳಲಾಗತ್ತೆ ನೂರು ಭುಜಧಾರಿ, ಸಾವಿರ ಭುಜವುಳ್ಳಂತಹ ಬ್ರಹ್ಮ ಎಂದು. ವಿಷ್ಣು ಅಥವಾ ಶಂಕರನಿಗಾಗಿ ಅಷ್ಟು ಭುಜಗಳಿವೆ ಎಂದು ಹೇಳುವುದಿಲ್ಲ. ಬ್ರಹ್ಮರವರಿಗೆ ಯಾಕೆ ಹೇಳಲಾಗುವುದು? ಈ ಪ್ರಜಾಪಿತ ಬ್ರಹ್ಮರವರದೇ ಪೂರ್ತಿ ವಂಶಾವಳಿ ಆಗಿದೆ ಅಲ್ವಾ? ಇದೇನು ಸ್ಥೂಲವಾದಂತಹ ಬಾಹುಗಳ ಮಾತಲ್ಲ. ಬಲೆ ಹೇಳ್ತಾರೆ ಸಾವಿರ ಭುಜಧಾರಿ ಬ್ರಹ್ಮ ಎಂದು, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈಗ ತಾವು ಪ್ರಾಕ್ಟಿಕಲ್ಲಲ್ಲಿ ನೋಡಿ ಬ್ರಹ್ಮರವರಿಗೆ ಎಷ್ಟು ಭುಜಗಳಿವೆ. ಎಲ್ಲ ಬೇಹದ್ದಿನ ಭುಜಗಳು. ಮಕ್ಕಳು ಯಾರೆಲ್ಲ ಬಲಭುಜಗಳಾಗಿ ಸೇವೆ ಮಾಡ್ತಿದ್ದಾರೆ, ಈಶ್ವರಿಯ ಕಾರ್ಯದಲ್ಲಿ ಸಹಯೋಗಿಗಳಾಗಿದ್ದಾರೆ, ಅವರ ಸ್ಮಾರಕವಾಗಿ ಬ್ರಹ್ಮ ಬಾಬರವರಿಗೆ ಭುಜಗಳನ್ನ ತೋರಿಸಲಾಗಿದೆ. ಪ್ರಜಾಪಿತ ಬ್ರಹ್ಮರವರನ್ನ ಎಲ್ಲರೂ ಒಪ್ಪುತ್ತಾರೆ, ಆದರೆ ಅವರ ಕರ್ತವ್ಯವನ್ನು ತಿಳಿದುಕೊಂಡಿಲ್ಲ. ಆತ್ಮನಿಗಾಗಿ ಭುಜಗಳಿರುವುದಿಲ್ಲ, ಶರೀರಕ್ಕೆ ಭುಜಗಳಿರತ್ತೆ. ಇಷ್ಟೊಂದು ಕೋಟ್ಯಾಂತರ ಸಹೋದರ ಆತ್ಮರಿದ್ದಾರೆ.
ಅವರಿಗೆ ಭುಜಗಳು ಎಷ್ಟಿರತ್ತೆ. ಆದ್ರೆ ಮೊದಲು ಯಾವಾಗ ಯಾರು ಪೂರ್ಣವಾಗಿ ಜ್ಞಾನವನ್ನ ತಿಳಿದುಕೊಳ್ಳುತ್ತಾರೆ ಆಗ ನಂತರ ಈ ಮಾತನ್ನು ತಿಳಿಸಲಾಗುವುದು. ಮೊಟ್ಟ ಮೊದಲು ಮುಖ್ಯ ಮಾತೆ ಒಂದಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ನಂತರ ಜ್ಞಾನ ಸಾಗರನ ಗಾಯನವೂ ಇದೆ. ಎಷ್ಟು ಅಪಾರವಾದ ಪಾಯಿಂಟ್ಸ್ ಅನ್ನ ಬಾಬಾ ತಿಳಿಸುತ್ತಾರೆ. ಇಷ್ಟೆಲ್ಲ ಪಾಯಿಂಟ್ಸ್ ನೆನಪಿರುವುದಿಲ್ಲ, ಸಾರ ಬುದ್ಧಿಯಲ್ಲಿ ಇರುತ್ತದೆ. ಅಂತಿಮದಲ್ಲಿ ಒಂದೇ ಸಾರ ಉಳಿದುಕೊಳ್ಳುತ್ತೆ, ಮನ್ಮನಾಭವ. ಜ್ಞಾನ ಸಾಗರ ಎಂದು ಶ್ರೀಕೃಷ್ಣನಿಗೆ ಹೇಳುವುದಿಲ್ಲ. ಅವರಂತೂ ರಚನೆಯಾಗಿದ್ದಾರೆ. ರಚಯಿತ ಒಬ್ಬ ತಂದೆಯಾಗಿದ್ದಾರೆ. ತಂದೆಯೇ ಎಲ್ಲರಿಗೂ ಆಸ್ತಿ ಕೊಡುತ್ತಾರೆ, ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ಮತ್ತು ಆತ್ಮರ ಮನೆಯಾಗಿದೆ ಶಾಂತಿಧಾಮ. ವಿಷ್ಣುಪುರಿಗೆ ಶಿವತಂದೆಯ ಮನೆ ಎಂದು ಹೇಳುವುದಿಲ್ಲ. ಮನೆಯಾಗಿದೆ ಮೂಲವತನ, ಅಲ್ಲಿ ಆತ್ಮರಿರುತ್ತೇವೆ. ಈ ಎಲ್ಲ ಮಾತುಗಳು ಸೆನ್ಸಿಬಲ್ ಮಕ್ಕಳು, ಬುದ್ಧಿವಂತ ಮಕ್ಕಳೇ ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ಇಷ್ಟು ಪೂರ್ತಿ ಜ್ಞಾನ ಯಾರ ಬುದ್ಧಿಯಲ್ಲಿಯೂ ನೆನಪಿರುವುದಿಲ್ಲ. ಇಷ್ಟೆಲ್ಲ ಕಾಗದಗಳು ಬರೆಯಲಾಗುವುದಿಲ್ಲ. ಈ ಮುರುಳಿಗಳು ಎಲ್ಲರ ಬಳಿ ಒಟ್ಟುಗೂಡಿಸಿದ್ರೆ ಎಷ್ಟು ಪೂರ್ತಿ ಹಾಲಿಗಿಂತ ಜಾಸ್ತಿ ಆಗ್ಬಿಡತ್ತೆ. ಆ ವಿದ್ಯಾಭ್ಯಾಸದಲ್ಲಿಯೂ ಎಷ್ಟೆಲ್ಲ ಪುಸ್ತಕಗಳಿರುತ್ತವೆ. ಪರೀಕ್ಷೆ ಪಾಸ್ ಮಾಡ್ತಾರೆ, ನಂತರ ಬುದ್ಧಿಯಲ್ಲಿ ಆ ಸಾರ ಉಳ್ಕೊಳ್ಳುತ್ತೆ, ಕುಳಿತುಕೊಂಡ್ಬಿಡತ್ತೆ. ಬ್ಯಾರಿಸ್ಟರಿಯ ಪರೀಕ್ಷೆ ಪಾಸ್ ಮಾಡ್ತಾರೆ, ಒಂದು ಜನ್ಮಕ್ಕೋಸ್ಕರ ಅಲ್ಪಕಾಲದ ಸುಖ ಸಿಗತ್ತೆ. ಅದಾಗಿದೆ ವಿನಾಶಿ ಸಂಪಾದನೆ. ನಿಮಗಂತೂ ಇಲ್ಲಿ ತಂದೆ ಅವಿನಾಶಿ ಸಂಪಾದನೆ ಮಾಡಿಸುತ್ತಾರೆ ಭವಿಷ್ಯಕ್ಕಾಗಿ. ಬಾಕಿ ಯಾರೆಲ್ಲ ಗುರು ಗೋಸಾಯಿಗಳಿದ್ದಾರೆ ಅವರೆಲ್ಲರೂ ವಿನಾಶದ ಸಂಪಾದನೆ ಮಾಡಿಸುತ್ತಾರೆ. ವಿನಾಶ ಸಮೀಪ ಬರುತ್ತಾ ಹೋಗುವುದು, ಸಂಪಾದನೆ ಕಡಿಮೆ ಆಗುವುದು. ತಾವು ಹೇಳುತ್ತೀರಾ ಸಂಪಾದನೆಯಂತೂ ವೃದ್ಧಿಯಾಗತ್ತೆ ಎಂದು, ಆದರೆ ಇಲ್ಲ, ಇದೆಲ್ಲ ಸಮಾಪ್ತಿಯಾಗುತ್ತೆ. ಮೊದಲು ರಾಜರ ಬಳಿ ಸಂಪಾದನೆ ನಡೀತಿತ್ತು, ಈಗಂತೂ ಅದೂ ಇಲ್ಲ. ನಿಮ್ಮ ಸಂಪಾದನೆಯಂತೂ ಎಷ್ಟು ಸಮಯ ನಡೆಯುತ್ತೆ ತಮ್ಗೆ ಗೊತ್ತು. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದನ್ನ ಪ್ರಪಂಚದವರು ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ ಧಾರಣೆ ಮಾಡಿಕೊಳ್ಳುವವರು. ಕೆಲವರಂತೂ ಬಿಲ್ಕುಲ್ ಏನು ತಿಳಿದುಕೊಳ್ಳುವುದೇ ಇಲ್ಲ. ಕೆಲವರು ಹೇಳುತ್ತಾರೆ ನಾವು ಮಿತ್ರ ಸಂಬಂಧಿಕರಿಗೆ ತಿಳಿಸುತ್ತೇವೆ ಎಂದು. ಅದು ಸಹ ಅಲ್ಪ ಕಾಲಕ್ಕಾಗಿ ಆಯ್ತಲ್ವಾ? ಬೇರೆಯವರಿಗೆ ಪ್ರದರ್ಶನಿಯ ಬಗ್ಗೆ ಯಾಕೆ ತಿಳಿಸುವುದಿಲ್ಲ? ಬೇರೆ ಎಲ್ಲ ಹೇಳುತ್ತೀರಾ, ಈ ಜ್ಞಾನವನ್ನ ಯಾಕೆ ಹೇಳುವುದಿಲ್ಲ?
ಪೂರ್ತಿ ಧಾರಣೆ ಇಲ್ಲ, ಅದಕ್ಕೆ ಯಾರಿಗೂ ಹೇಳಲ್ಲ. ತಮ್ಮನ್ನ ತಾವು ಮಿಯಾಮಿಟ್ಟು ಅಂತ ತಿಳ್ಕೊಳ್ಬಾರ್ದಲ್ವ, ನನಗೆ ಎಲ್ಲ ಗೊತ್ತು ಅಂತ ತಿಳ್ಕೊಬಾರ್ದು ಅಲ್ವಾ. ಸರ್ವಿಸ್ನ ಆಸಕ್ತಿ ಇದ್ದಾಗ ಯಾರು ಒಳ್ಳೆಯ ರೀತಿ ತಿಳಿಸ್ತಾರೆ ಅಂತಹ ಮಕ್ಕಳದು ಕೇಳ್ತಾರೆ. ಆಸಕ್ತಿ ಇತ್ತು ಅಂದ್ರೆ ಯಾರು ಚೆನ್ನಾಗಿ ಹೇಳ್ತಾರೆ ಅವ್ರ ಹತ್ರ ಕೇಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಬೇರೆಯವ್ರಿಗೂ ತಾವು ಸರ್ವಿಸ್ ಮಾಡಿ. ತಂದೆ ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಸಲು ಬಂದಿದ್ದಾರೆ ಅಂದಾಗ ಪುರುಷಾರ್ಥ ಮಾಡ್ಬೇಕಲ್ವಾ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಶ್ರೀಮತವನ್ನು ಒಪ್ಪುವುದಿಲ್ಲ ಮತ್ತು ಪದವಿಯು ಭ್ರಷ್ಟವಾಗುವುದು. ಡ್ರಾಮಾ ಪ್ಲಾನ್ ಅನುಸಾರ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಅದರಲ್ಲಂತೂ ಎಲ್ಲಾ ಪ್ರಕಾರದವರು ಬೇಕು ಅಲ್ವಾ. ಮಕ್ಕಳು ತಿಳಿಸಬಹುದು, ಕೆಲವರು ಒಳ್ಳೆಯ ಪ್ರಜೆಗಳಾಗುವವರಿರ್ತಾರೆ, ಇನ್ ಕೆಲವರು ಕಡಿಮೆ ಪದವಿ ಪಡ್ಕೊಳ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸಲು ಬಂದಿದ್ದೇನೆ. ಬೆಲ್ವಾಡ ಮಂದಿರದಲ್ಲಿ ರಾಜರ ಚಿತ್ರ ಇದೆ ಅಲ್ವಾ. ಯಾರು ಪೂಜ್ಯರಾಗಿದ್ದರೂ ಅವರೇ ಪೂಜಾರಿಗಳಾಗುತ್ತಾರೆ. ರಾಜ ರಾಣಿಯ ಪದವಿಯಂತೂ ಶ್ರೇಷ್ಠವಾಗಿದೆ ಅಲ್ವಾ. ನಂತರ ವಾಮ ಮಾರ್ಗದಲ್ಲಿ ಹೋಗುತ್ತಾರೆ, ಆಗಲೇ ರಾಜಾಯಿ ಅಥವಾ ದೊಡ್ಡ ದೊಡ್ಡ ಶ್ರೀಮಂತರಂತೂ ಆಗ್ತಾರೆ. ಆದ್ರೆ ದೇವತೆಗಳಿರೋದಿಲ್ಲ. ಜಗನ್ನಾಥನ ಮಂದಿರದಲ್ಲಿ ಎಲ್ಲರಿಗೂ ಕಿರೀಟ ತೋರಿಸಲಾಗಿದೆ. ಪ್ರಜೆಗಳಿಗೆ ಕಿರೀಟ ಇರುವುದಿಲ್ಲ. ಕಿರೀಟ ರಾಜರಿಗೆ ತೋರಿಸ್ತಾರೆ, ವಿಕಾರಿ ರಾಜರಿಗೂ ಕಿರೀಟ ತೋರಿಸ್ತಾರೆ. ಸುಖ ಸಂಪತ್ತು ಅವ್ರಿಗೂ ಬಹಳ ಇರತ್ತೆ. ಸಂಪತ್ತು ಜಾಸ್ತಿ ಕಡಿಮೆ ಆಗತ್ತೆ. ವಜ್ರಗಳ ಮಹಲ್ಲುಗಳು ಚಿನ್ನದ ಮಹಲ್ಲುಗಳಲ್ಲಿ ಮತ್ತೆ ಬೆಳ್ಳಿಯ ಮಹಲ್ಲುಗಳಲ್ಲಿ ವ್ಯತ್ಯಾಸ ಇರುತ್ತೆ ಅಲ್ವಾ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಚೆನ್ನಾಗಿ ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ರಾಜರಿಗೆ ಸುಖ ಜಾಸ್ತಿ ಇರತ್ತೆ, ಅಲ್ಲಿ ಎಲ್ಲರೂ ಸುಖಿಗಳಾಗಿರ್ತಾರೆ. ಹೇಗೆ ಇಲ್ಲಿ ಎಲ್ಲರಿಗೂ ದುಃಖ ಇದೆ. ಕಾಯಿಲೆ ಬಂತು ಅಂದ್ರೆ ಎಲ್ಲರಿಗೂ ಬರುತ್ತೆ ಅಲ್ವಾ. ಕಾಯಿಲೆಗಳಂತೂ ಎಲ್ಲರಿಗೂ ಬರುತ್ತೆ. ಹ್ಮ್ ಎಲ್ಲರೂ ಆರೋಗ್ಯವಾಗಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ ಇಲ್ಲಿ. ಅಲ್ಲಂತೂ ಸತ್ಯಯುಗದಲ್ಲಿ ಸುಖವೇ ಸುಖವಿರುವುದು. ಮತ್ತೆಯೂ ಪದವಿಗಳಲ್ಲಿ ವ್ಯತ್ಯಾಸ ಆಗತ್ತೆ, ನಂಬರ್ ವಾರ್ ಆಗತ್ತೆ. ತಂದೆ ಸದಾ ಹೇಳುತ್ತಾರೆ, ಪುರುಷಾರ್ಥ ಮಾಡುತ್ತಾ ಇರಿ, ಸುಸ್ತಾಗಬೇಡಿ. ಪುರುಷಾರ್ಥದಿಂದ ತಿಳಿದುಕೊಳ್ಳಲಾಗುವುದು ಡ್ರಾಮಾನುಸಾರವಾಗಿ ಇವರಿಗೆ ಸದ್ಗತಿ ಈ ರೂಪದಲ್ಲಿ ಇಷ್ಟೇ ಇರುತ್ತೆ ಎಂದು. ತಮ್ಮ ಸದ್ಗತಿಗಾಗಿ ಶ್ರೀಮತದಂತೆ ತಾವು ನಡೆಯಬೇಕು. ಶಿಕ್ಷಕನ ಮತದಂತೆ ವಿದ್ಯಾರ್ಥಿಗಳು ನಡೆಯಲಿಲ್ಲವೆಂದರೆ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಎಲ್ಲರೂ ಇದ್ದೀರಾ. ಒಂದು ವೇಳೆ ಕೆಲವರು ಹೇಳ್ತಾರೆ ನಾವು ಮಾಡ್ಲಿಕ್ಕಾಗಲ್ಲ ಎಂದು, ಬಾಕಿ ಏನ್ ಕಲಿತಾರೆ? ನಾವು ಮಾಡ್ಲಿಕ್ಕಾಗಲ್ಲ ಅಂದ ಮೇಲೆ ಏನ್ ಕಲಿತಾರೆ? ಕಲಿತು ಬುದ್ಧಿವಂತರಾಗಬೇಕು.
ಬೇರೆಯವರಿಗೆ ಹೇಳಬೇಕು, ಹ್ಮ್ ಬಹಳ ಚೆನ್ನಾಗಿ ಅವ್ರು ತಿಳಿಸ್ಕೊಡ್ತಾರೆ ಅಂತ ಯಾರಾದ್ರೂ ಹೇಳಬೇಕು. ಆದ್ರೆ ಆತ್ಮ ಬದುಕಿದ್ದಂತೆಯೇ ಸತ್ತು ಒಬ್ಬ ತಂದೆಗೆ ಮಗುವಾಗಬೇಕು. ಬೇರೆ ಯಾರ ನೆನಪು ಬರಬಾರದು. ದೇಹಾಭಿಮಾನ ಮುರಿದು ಹೋಗಿರಬೇಕು. ಇದಾಗಿದೆ ಬಹಳ ಶ್ರೇಷ್ಠ ದೊಡ್ಡ ಗುರಿ. ಎಲ್ಲವನ್ನು ಮರೆಯಬೇಕು. ಪೂರ್ತಿ ದೇಹಿ ಅಭಿಮಾನಿ ಸ್ಥಿತಿ ತಯಾರಾಗಬೇಕು. ಇದು ಬಹಳ ದೊಡ್ಡ ಗುರಿಯಾಗಿದೆ. ಅಲ್ಲಿ ಆತ್ಮರಂತೂ ಅಶರೀರಿಯಾಗಿರುತ್ತಾರೆ ಪರಮಧಾಮದಲ್ಲಿ. ನಂತರ ಇಲ್ಲಿ ಬಂದು ದೇಹವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಈಗ ಪುನಃ ಇಲ್ಲಿ ದೇಹದಲ್ಲಿ ಇದ್ದರೂ ಸಹ ತಮ್ಮನ್ನು ತಾವು ಅಶರೀರಿ ಎಂದು ತಿಳಿದುಕೊಳ್ಳಬೇಕು. ಸರ್ಪಕ್ಕೂ ಬುದ್ಧಿ ಇರುತ್ತೆ ಅಲ್ವಾ? ಈಗ ಹಳೆಯದಾಗಿದೆ ಈ ಬಟ್ಟೆ, ಪೊರೆ ಬಿಡತ್ತೆ ಅಲ್ವಾ? ಈ ಶರೀರ ತ್ಯಜಿಸ್ಬೇಕು, ಹೊಸ ಶರೀರ ತಗೋಬೇಕು ಅಂತ ಬುದ್ಧಿ ಇರತ್ತಲ್ವಾ? ಅಂದಾಗ ನೀವು ದೇಹಾಭಿಮಾನದಿಂದ ಎಷ್ಟು ಹೊರ ಬರ್ತೀರಾ? ಮೂಲವತನದಲ್ಲಂತೂ ತಾವಿರುವುದೇ ದೇಹಿ ಅಭಿಮಾನಿ. ಇಲ್ಲಿ ದೇಹದಲ್ಲಿದ್ದರೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ದೇಹಾಭಿಮಾನ ಮುರಿದು ಹೋಗಬೇಕು. ಎಷ್ಟು ದೊಡ್ಡ ಪರೀಕ್ಷೆಯಾಗಿದೆ. ಭಗವಂತ ಸ್ವಯಂ ಬಂದು ಓದಿಸುತ್ತಾರೆ. ಈ ರೀತಿ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನವರಾಗಿರಿ ಎಂದು, ತಮ್ಮನ್ನು ತಾವು ನಿರಾಕಾರ ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ತಂದೆಯ ವಿನಃ ಮತ್ತಾರೂ ಹೇಳಲು ಸಾಧ್ಯವಿಲ್ಲ. ಯಾವುದೇ ವಸ್ತುವಿನ ಅಭಿಮಾನ ಇರಬಾರದು. ಮಾಯೆ ಪರಸ್ಪರದಲ್ಲಿ ದೇಹದಲ್ಲಿ ಬಹಳ ಸಿಕ್ಕಾಕ್ಸುತ್ತೆ. ಕೆಲವರನ್ನ ದೇಹಾಭಿಮಾನದಲ್ಲಿ ತುಂಬಾ ಸಿಕ್ಕಿ ಹಾಕಿಸುತ್ತೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ಸಾಕಾರವನ್ನು ಸಹ ನೆನಪು ಮಾಡಬಾರದು. ತಂದೆ ಹೇಳುತ್ತಾರೆ, ನೀವು ನಿಮ್ಮ ದೇಹವನ್ನು ಸಹ ಮರೆಯಬೇಕು, ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಬಹಳ ಪರಿಶ್ರಮವಿದೆ. ಮಾಯೆ ಒಳ್ಳೊಳ್ಳೆ ಮಕ್ಕಳನ್ನೂ ಕೂಡ ನಾಮ ರೂಪದಲ್ಲಿ ಸಿಕ್ಕಿಸುತ್ತದೆ. ಇದು ಅಭ್ಯಾಸ, ದೇಹಾಭಿಮಾನದಲ್ಲಿ ಬರುವ ಅಭ್ಯಾಸ ಬಹಳ ಕೆಟ್ಟದಾಗಿದೆ. ಶರೀರವನ್ನ ನೆನಪು ಮಾಡುವುದು ಭೂತಗಳನ್ನು ನೆನಪು ಮಾಡುವುದಾಗಿದೆ. ಬಾಬಾ ಹೇಳ್ತಾರೆ, ನಾನು ಹೇಳ್ತೀನಿ ನನ್ನ ನೆನಪು ಮಾಡಿ ಅಂತ, ಆದ್ರೆ ನೀವು ಪಂಚಭೂತಗಳನ್ನ ನೆನಪು ಮಾಡ್ತೀರಾ. ದೇಹದ ಜೊತೆ ಬಿಲ್ಕುಲ್ ಸೆಳೆತ ಇರಬಾರದು. ಬ್ರಾಹ್ಮಣಿಯಿಂದಲೂ ಕಲಿಯಬೇಕು, ಆದರೆ ಅವರ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬಾರದು. ದೇಹಿ ಅಭಿಮಾನಿ ಆಗುವುದರಲ್ಲಿಯೇ ಪರಿಶ್ರಮವಿದೆ. ಬಾಬರವರ ಬಳಿ ಬಲೆ ಚಾರ್ಟ್ ಬಹಳಷ್ಟು ಜನ ಮಕ್ಕಳು ಕಳುಹಿಸುತ್ತಾರೆ, ಆದರೆ ಬಾಬಾ ಅದರ ಮೇಲೆ ವಿಶ್ವಾಸ ಇಡುವುದಿಲ್ಲ.
ಕೆಲವರಂತೂ ಹೇಳ್ತಾರೆ, ನಾವು ಶಿವ ತಂದೆಯ ವಿನಃ ಮತ್ತೆ ಯಾರನ್ನೂ ನೆನಪು ಮಾಡುವುದಿಲ್ಲ ಎಂದು. ಆದರೆ ಬಾಬ್ರವ್ರಿಗೆ ಗೊತ್ತು, ಒಂದು ಪಾಯಿ ಪೈಸೆಯಷ್ಟನ್ನು ಕೂಡ ಬಾಬ್ರವರನ್ನ ನೆನಪು ಮಾಡಲ್ಲ. ನೆನಪಂತೂ ಬಹಳ ಕಷ್ಟ ಆಗಿದೆ. ಬಾಬಾ ನೆನಪು ಮಾಡುವಂಥದ್ದು ಬಹಳ ಕಷ್ಟದ ಸಬ್ಜೆಕ್ಟ್ ಆಗಿದೆ. ಒಂದಲ್ಲ ಒಂದು ಕಡೆ ಸಿಕ್ಕಿಕೊಳ್ಳುತ್ತೀರಾ. ದೇಹಧಾರಿಗಳನ್ನ ನೆನಪು ಮಾಡುವುದು ಪಂಚಭೂತಗಳನ್ನ ನೆನಪು ಮಾಡುವುದಾಗಿದೆ. ಇದಕ್ಕೆ ಭೂತ ಪೂಜೆ ಎಂದು ಹೇಳಲಾಗತ್ತೆ. ಭೂತಗಳನ್ನ ನೆನಪು ಮಾಡುತ್ತಾರೆ. ಇಲ್ಲಂತೂ ನೀವು ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು. ಪೂಜೆಯ ಮಾತಂತೂ ಇಲ್ಲ. ಭಕ್ತಿಯ ಹೆಸರು ಗುರುತು ಮಾಯ ಆಗ್ಬಿಟ್ಟಿದೆ. ಮತ್ತೆ ಚಿತ್ರಗಳನ್ನ ಏನು ನೆನಪು ಮಾಡುತ್ತೀರಾ? ಅದಂತೂ ಮಣ್ಣಿಂದ ತಯಾರಾಗಿದೆ ಅಲ್ವಾ? ತಂದೆ ಹೇಳ್ತಾರೆ, ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈಗ ಪುನಃ ತಾವು ಪೂಜಾರಿಗಳಿಂದ ಪೂಜ್ಯರಾಗಬೇಕು. ತಂದೆ ಹೇಳ್ತಾರೆ, ನಾನು ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡುತ್ತಿದ್ದೇನೆ. ಯಾರ ಶರೀರವನ್ನು ನೆನಪು ಮಾಡಬಾರದು ಒಬ್ಬ ತಂದೆಯ ವಿನಃ. ಆತ್ಮ ಯಾವಾಗ ಪಾವನವಾಗುವುದು ಆಗ ಶರೀರವೂ ಪಾವನವಾಗಿರುವುದು ಸಿಗುತ್ತದೆ. ಈಗಂತೂ ಈ ಶರೀರ ಪಾವನ ಇಲ್ಲ. ಮೊಟ್ಟ ಮೊದಲು ಆತ್ಮ ಯಾವಾಗ ಸತೋ ಪ್ರಧಾನತೆಯಿಂದ ಸತ್ತೋ ರಜೋ ತಮೋನಲ್ಲಿ ಬರುತ್ತದೆ, ಆಗ ಶರೀರವು ಅದರ ಅನುಸಾರವಾಗಿಯೇ ಸಿಗುತ್ತದೆ. ಈಗ ನೀವು ಆತ್ಮ ಪಾವನವಾಗುತ್ತೀರಾ, ಆದರೆ ಶರೀರ ಈಗ ಪಾವನ ಇಲ್ಲ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಈ ಪಾಯಿಂಟ್ಸು ಸಹ ಯಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ ಎಂದರೆ ಯಾರು ಒಳ್ಳೆಯ ರೀತಿ ತಿಳಿದುಕೊಂಡು ತಿಳಿಸುತ್ತಾ ಇರುತ್ತಾರೆ. ಸತೋ ಪ್ರಧಾನ ಆತ್ಮನೇ ಆಗಬೇಕು. ತಂದೆಯನ್ನು ನೆನಪು ಮಾಡುವುದೇ ಬಹಳ ದೊಡ್ಡ ಕಷ್ಟವಾಗಿದೆ. ಕೆಲವರಿಗಂತೂ ಕಿಂಚಿತ್ತೂ ನೆನಪಿರುವುದಿಲ್ಲ. ಪಾಸ್ವಿತಾನರಾಗಲು ಬುದ್ಧಿಯೋಗ ಎಲ್ಲಿಯೂ ಸಹ ಸ್ವಲ್ಪವೂ ಸಿಕ್ಕಿಕೊಳ್ಳಬಾರದು. ಒಬ್ಬ ತಂದೆಯ ನೆನಪಿರಬೇಕು. ಆದರೆ ಮಕ್ಕಳ ಬುದ್ಧಿಯೋಗ ಅಲೆದಾಡುತ್ತಿರುತ್ತದೆ. ಎಷ್ಟೆಷ್ಟು ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ ಅಷ್ಟು ಪದವಿ ಸಿಗುವುದು. ದೇಹವನ್ನ ನೆನಪು ಮಾಡುವವರು ಎಂದಿಗೂ ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಇಲ್ಲಿಯಂತೂ ಪಾಸ್ವಿತಾನರಾಗಬೇಕು. ಪರಿಶ್ರಮವಿಲ್ಲದೆ ಪದವಿ ಹೇಗೆ ಸಿಗುವುದು? ದೇಹವನ್ನ ನೆನಪು ಮಾಡುವವರು ಪುರುಷಾರ್ಥ ಮಾಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಪುರುಷಾರ್ಥ ಮಾಡುವವರನ್ನ ಫಾಲೋ ಮಾಡಿ. ಇವರು ಸಹ ಪುರುಷಾರ್ಥಿಯಾಗಿದ್ದಾರೆ ಅಲ್ವಾ, ಬ್ರಹ್ಮ ಬಾಬಾ ಮಮ್ಮ ಎಲ್ಲ. ಬಹಳ ವಿಚಿತ್ರವಾದ ಜ್ಞಾನ ಇದಾಗಿದೆ. ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ, ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ ಆತ್ಮ ಪರಿವರ್ತನೆ ಹೇಗಾಗುವುದೆಂದು. ಇದು ಪೂರ್ತಿ ಗುಪ್ತ ಪರಿಶ್ರಮವಾಗಿದೆ.
ಬಾಬರವರು ಗುಪ್ತವಾಗಿದ್ದಾರೆ. ತಾವು ರಾಜ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ? ಜಗಳ ಕಲಹದ ಮಾತಂತೂ ಇಲ್ಲ, ಜ್ಞಾನ ಮತ್ತು ಯೋಗದ ಮಾತಾಗಿದೆ. ನಾವು ಯಾರ ಜೊತೆಯಲ್ಲಿಯೂ ಯುದ್ಧ ಜಗಳ ಮಾಡುವುದಿಲ್ಲ. ಇಲ್ಲಂತೂ ಆತ್ಮನನ್ನು ಪವಿತ್ರ ಮಾಡಿಕೊಳ್ಳಲು ಪರಿಶ್ರಮ ಪಡಬೇಕು. ಆತ್ಮ ಹೇಗೆ ಪತಿತ ಆಗತ್ತೆ ಹಾಗೆ ಶರೀರವೂ ಪತಿತವಾಗಿರುವುದನ್ನೇ ಪಡೆದುಕೊಳ್ಳುತ್ತೆ. ಮತ್ತು ಆತ್ಮ ಪಾವನ ಅವಶ್ಯವಾಗಿ ಆಗಬೇಕು, ನಂತರ ಮನೆಗೆ ಹೋಗಬೇಕು. ಬಹಳ ಪರಿಶ್ರಮವಿದೆ. ತಂದೆ ತಿಳಿದುಕೊಳ್ಳುತ್ತಾರೆ ಯಾರು ಯಾರು ಪುರುಷಾರ್ಥ ಮಾಡುತ್ತಿದ್ದಾರೆ. ಇದಂತೂ ಶಿವ ತಂದೆಯ ಭಂಡಾರವಾಗಿದೆ. ಶಿವ ತಂದೆಯ ಭಂಡಾರದಲ್ಲಿ ತಾವು ಸೇವೆ ಮಾಡುತ್ತೀರಾ, ಸರ್ವಿಸ್ ಮಾಡುತ್ತೀರಾ. ಸೇವೆಯೇ ಮಾಡಲಿಲ್ಲವೆಂದರೆ ಪಾಯಿ ಪೈಸೆಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆಯ ಬಳಿ ಸೇವೆಗಾಗಿ ಬರುತ್ತೀರಾ, ಮತ್ತೆ ಸೇವೆಯೇ ಮಾಡಲಿಲ್ಲ, ಸರ್ವಿಸೇ ಮಾಡಲಿಲ್ಲವೆಂದರೆ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ, ಇದರಲ್ಲಿ ನೌಕರ ಚಾಕರರು ಎಲ್ಲರೂ ತಯಾರಾಗುತ್ತಾರೆ. ಈಗ ತಾವು ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ. ಬಾಕಿ ಯಾವುದೇ ಯುದ್ಧ ಜಗಳದ ಮಾತು ಇಲ್ಲ. ಇದನ್ನು ತಿಳಿಸಲಾಗುವುದು. ಎಷ್ಟು ಗುಪ್ತ ಮಾತಾಗಿದೆ. ಯೋಗ ಬಲದಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ತಾವು ಪಡೆದುಕೊಳ್ಳುತ್ತೀರಾ. ತಮಗೆ ಗೊತ್ತಿದೆ, ನಾವು ನಮ್ಮ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ತಾವು ಮಕ್ಕಳಿಗೆ ಬೇಹದ್ದಿನ ಮನೆಯ ನೆನಪಿರಬೇಕು. ಇಲ್ಲಿ ನಾವು ಪಾತ್ರ ಮಾಡಲು ಬಂದಿದ್ದೇವೆ, ಮತ್ತೆ ಹೋಗುತ್ತೇವೆ ನಮ್ಮ ಮನೆಗೆ. ಆತ್ಮ ಹೇಗೆ ಹೋಗುತ್ತೆ ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಆತ್ಮರೇ ಬರಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಾವುದೇ ದೇಹದಾರಿಯ ಜೊತೆ ಸೆಳೆತ ಇಟ್ಟುಕೊಳ್ಳಬಾರದು. ಶರೀರವನ್ನ ನೆನಪು ಮಾಡುವುದು ಸಹ ಭೂತಗಳನ್ನು ನೆನಪು ಮಾಡುವುದಾಗಿದೆ. ಆದ್ದರಿಂದ ಯಾರ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬಾರದು, ತಮ್ಮ ದೇಹವನ್ನು ಸಹ ಮರೆಯಬೇಕು. ಎರಡನೇ ಪಾಯಿಂಟು, ಭವಿಷ್ಯಕ್ಕಾಗಿ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಬುದ್ಧಿವಂತರಾಗಿ ಜ್ಞಾನದ ಪಾಯಿಂಟ್ಸ್ ಅನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಏನು ತಂದೆ ತಿಳಿಸುತ್ತಿದ್ದಾರೆ ಅದನ್ನು ತಿಳಿದುಕೊಂಡು ಅನ್ಯರಿಗೆ ತಿಳಿಸಬೇಕು. ವರದಾನ: ಕಲ್ಪಕಲ್ಪದ ವಿಜಯದ ಸ್ಮೃತಿಯ ಆಧಾರದ ಮೇಲೆ ಮಾಯೆ ಶತ್ರುವಿನ ಆಹ್ವಾನ ಮಾಡುವಂತಹ ಮಹಾವೀರ ವಿಜಯಿಗಳಾಗಿರಿ. ಕಲ್ಪಕಲ್ಪದ ವಿಜಯದ ಸ್ಮೃತಿಯ ಆಧಾರದ ಮೇಲೆ ಮಾಯೆ ಶತ್ರುವನ್ನು ಆಹ್ವಾನ ಮಾಡುವಂತಹ ಮಹಾವೀರರು ವಿಜಯಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಮಹಾವೀರ ವಿಜಯಿ ಮಕ್ಕಳು ಪೇಪರನ್ನ ನೋಡಿ, ಪರಿಸ್ಥಿತಿಗಳನ್ನ ನೋಡಿ ಗಾಬರಿಯಾಗುವುದಿಲ್ಲ. ಏಕೆಂದರೆ ತ್ರಿಕಾಲದರ್ಶಿಯಾಗಿರುವ ಕಾರಣದಿಂದಾಗಿ ಅವರಿಗೆ ಗೊತ್ತು, ನಾವು ಕಲ್ಪಕಲ್ಪದ ವಿಜಯಿಗಳಾಗಿದ್ದೇವೆ. ಮಹಾವೀರ ಮಕ್ಕಳು ಎಂದಿಗೂ ಈ ರೀತಿ ಹೇಳುವುದಿಲ್ಲ, ಬಾಬಾ ನಮ್ಮ ಬಳಿ ಮಾಯೆಯನ್ನ ಕಳುಹಿಸಬೇಡಿ, ಕೃಪೆ ಮಾಡಿ, ಆಶೀರ್ವಾದ ಮಾಡಿ, ಶಕ್ತಿ ಕೊಡಿ, ಏನ್ ಮಾಡೋದು, ಯಾವುದಾದ್ರೂ ದಾರಿ ತೋರಿಸಿ, ಈ ರೀತಿ ಹೇಳಲ್ಲ. ಈ ರೀತಿ ಹೇಳುವರು ಬಲಹೀನರು. ಮಹಾವೀರರು ಶತ್ರುವನ್ನ ಆಹ್ವಾನ ಮಾಡ್ತಾರೆ, ಬನ್ನಿ ನಾವು ವಿಜಯಿಗಳಾಗ್ತೀವಿ ಎಂದು. ಸ್ಲೋಗನ್: ಸಮಯದ ಸೂಚನೆಯಾಗಿದೆ, ಸಮಾನರಾಗಿ ಸಂಪನ್ನರಾಗಿರಿ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಯಾವುದೇ ಸಿದ್ಧಿಗಾಗಿ ಒಂದಂತೂ ಏಕಾಂತ ಬೇಕು, ಮತ್ತೊಂದು ಏಕಾಗ್ರತೆ ಬೇಕು. ಈ ಎರಡರ ವಿಧಿಯ ಮೂಲಕ ಸಿದ್ಧಿಯನ್ನು ಪಡೆದುಕೊಳ್ಳಲಾಗುವುದು. ಹೇಗೆ ನಿಮ್ಮ ಸ್ಮಾರಕದ ಚಿತ್ರಗಳ ಮೂಲಕ ಸಿದ್ಧಿ ಪ್ರಾಪ್ತಿ ಮಾಡಿಕೊಳ್ಳುವವರ ವಿಶೇಷವಾಗಿ ಎರಡು ಮಾತುಗಳ ವಿಧಿಯನ್ನ ತಮ್ಮದಾಗಿಸಿಕೊಳ್ಳಬೇಕು, ಏಕಾಂತವಾಸಿ ಮತ್ತು ಏಕಾಗ್ರತೆ. ಇದೇ ವಿಧಿ ತಾವು ಸಹ ಸಾಕಾರದಲ್ಲಿ ತಮ್ಮದಾಗಿಸಿಕೊಳ್ಳಿ. ಏಕಾಗ್ರತೆ ಕಡಿಮೆಯಾಗಲು ಕಾರಣವೇ ಆಗಿದೆ ದೃಢ ನಿಶ್ಚಯದ ಕಡಿಮೆ. ಯಾವಾಗ ದೃಢ ನಿಶ್ಚಯ ಇರುವುದಿಲ್ಲ ಆಗ ಏಕಾಗ್ರತೆ ಕಡಿಮೆ ಆಗತ್ತೆ. ಏಕಾಂತವಾಸಿ ಕಡಿಮೆ ಆಗುವಲು ಕಾರಣವೇ ಆಗಿದೆ ಸಾಧಾರಣ ಸಂಕಲ್ಪಗಳು. ಸಾಧಾರಣ ಸಂಕಲ್ಪಗಳು ಬೀಜವನ್ನ ಬಲಹೀನ ಮಾಡತ್ತೆ. ಆದ್ದರಿಂದ ಈ ವಿಧಿಯ ಮೂಲಕ ಸಿದ್ಧಿ ಸ್ವರೂಪರಾಗಿರಿ. ಓಂ ಶಾಂತಿ.